Bigg Boss Kannada season ಹನ್ನೆರಡರ ಕಾರ್ಯಕ್ರಮದಲ್ಲಿ ಕಳೆದ ವಾರ ವೋಟಿಂಗ್ ಲೈನ್ಸ್ ಓಪನ್ ಇರಲಿಲ್ಲ. ಹೀಗಾಗಿ ಡಮ್ಮಿ ಡಬಲ್ ಎವಿಕ್ಷನ್ ಮಾಡಲಾಯಿತು. ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರನ್ನ ಔಟ್ ಮಾಡಿದಂತೆ ಮಾಡಿ ಸೀಕ್ರೆಟ್ ರೂಮ್ಗೆ ಕಳುಹಿಸಲಾಯಿತು. ಆ ಮೂಲಕ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಏಕಾಏಕಿ ಡಬಲ್ ಎಲಿಮಿನೇಷನ್ ಶಾಕ್ ನೀಡಿದ್ರು. ಅದರಂತೆ ರಕ್ಷಿತಾ ಮತ್ತು ಧ್ರುವಂತ್ ಇಬ್ಬರೂ ಕೂಡ ಸೀಕ್ರೆಟ್ ರೂಮ್ ಸೇರಿದ್ರು. ಇನ್ನು ಇದೀಗ ಬರ್ತಿರುವ ಮತ್ತೊಂದು ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೀಕ್ರೆಟ್ ರೂಮ್ನಿಂದ ಹೊರಗೆ ಬರ್ತಿದ್ದಂತೆ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಹಾಗಿದ್ರೆ ಏನಿದು ಬಿಗ್ ಟ್ವಿಸ್ಟ್? ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರಾ? ವಾರದ ಮಧ್ಯದಲ್ಲೇ ಶಾಕ್ ಕೊಡ್ತಾರಾ, ಇಲ್ಲ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಶಾಕ್ ಕೊಡ್ತಾರಾ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಾರಿಯ ಸೀಕ್ರೆಟ್ ರೂಮ್ ಟಾಸ್ಕ್ನಲ್ಲಿ ಧ್ರುವಂತ್ ಮತ್ತು ರಕ್ಷಿತಾಳನ್ನ ಒಟ್ಟಿಗೆ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದವರಿಗೆ ಇದು ಶಾಕಿಂಗ್ ಎಲಿಮಿನೇಷನ್ ಆಗಿತ್ತು. ಆದರೆ ಸ್ಪರ್ಧಿಗಳಿಗೆ ಇದು ಸೀಕ್ರೆಟ್ ಟಾಸ್ಕ್. ನಿಜ ಹೇಳಬೇಕು ಅಂದ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಬಿಗ್ ಬಾಸ್ ಮನೆಯ ಆಟಕ್ಕಿಂತ ಈ ಸೀಕ್ರೆಟ್ ರೂಮ್ ಟಾಸ್ಕ್ ತುಂಬಾನೇ ಮಜಾ ಕೊಡ್ತಿದೆ. ಸೀಕ್ರೆಟ್ ರೂಮ್ನಲ್ಲಿ ರಕ್ಷಿತಾ ಹಾಗೂ ಧ್ರುವಂತ್ ನಡುವಿನ ಕಿತ್ತಾಟ ನೋಡುವವರು ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕಿದ್ದಾರೆ. ಇವರೇನು ಸೀಕ್ರೆಟ್ ರೂಮ್ಗೆ ಬಂದು ಈ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂತ ಜನ ನೋಡ್ತಾ ಇದ್ದಾರೆ. ಇವರಿಬ್ಬರು ಸೇರಿ ತೆಗೆದುಕೊಳ್ಳಬೇಕಾದ ಕೆಲವು ಡಿಸಿಷನ್ಸ್ ಕೂಡ ಫುಲ್ ಜಗಳ ಇರತ್ತೆ. ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಹಲವು ಬಾರಿ ಸೀಕ್ರೆಟ್ ರೂಮ್ ಅನ್ನೋ ಕಾನ್ಸೆಪ್ಟ್ ಅನ್ನ ಬಳಸಿದ್ದಾರೆ. ಆದರೆ ಯಾವತ್ತೂ ಕೂಡ ಸೀಕ್ರೆಟ್ ರೂಮ್ಗೆ ಹೋದ ಸ್ಪರ್ಧಿಗಳು ಕಿತ್ತಾಡಿಕೊಂಡಿದ್ದು ನೋಡಿಲ್ಲ. ಆದರೆ ಈ ಬಾರಿ ಅದನ್ನ ಬ್ರೇಕ್ ಮಾಡಿದ್ದಾರೆ. ಸೀಕ್ರೆಟ್ ರೂಮ್ನಲ್ಲಿ ಇದ್ದವರು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡುವವರನ್ನ ನೋಡಿ ಮಜಾ ಮಾಡಬೇಕು, ಅವರ ಮಾತನ್ನ ಕೇಳಿ ಎಂಜಾಯ್ ಮಾಡಬೇಕು. ಆದರೆ ಸೀಕ್ರೆಟ್ ರೂಮ್ನಲ್ಲಿ ಇದ್ದವರೇ ಸಿಕ್ಕಾಪಟ್ಟೆ ಕಿತ್ತಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ದೊಡ್ಡ ಕಾರಣ ಇದೆ. ಹೌದು, ರಕ್ಷಿತಾಗೆ ಧ್ರುವಂತ್ನ ಕಂಡ್ರೆ ಆಗಲ್ಲ. ರಕ್ಷಿತಾ ಅವರ ಆಟಿಟ್ಯೂಡ್, ಬಿಹೇವಿಯರ್ ಧ್ರುವಂತ್ಗೆ ಇಷ್ಟ ಆಗಲ್ಲ. ಅಲ್ಲಿಗೆ ಎಣ್ಣೆ ಸೀಗೆಕಾಯನ್ನ ಒಟ್ಟಿಗೆ ಇಟ್ಟಂತಾಗಿದೆ. ಹಾಗೆ ನೋಡಿದ್ರೆ ಬಿಗ್ ಬಾಸ್ ಕೂಡ ಇಂಥ ಮಜಾ ಸಿಗಲಿ ಅನ್ನೋ ಕಾರಣಕ್ಕೆ ಇವರಿಬ್ಬರನ್ನೇ ಸೀಕ್ರೆಟ್ ರೂಮ್ಗೆ ಕಳುಹಿಸಿದ್ದಾರಾ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಈಗಾಗಲೇ ಇವರಿಬ್ಬರು ಸೀಕ್ರೆಟ್ ರೂಮ್ ಸೇರಿ ಎರಡು ಮೂರು ದಿನಗಳಾಗಿ ಹೋಯಿತು. ಹೀಗಾಗಿ ನಾಳೆ ಅಥವಾ ವೀಕೆಂಡ್ ಒಳಗೆ ಇಬ್ರು ಕೂಡ ತಿರ್ಗಾ ಮತ್ತೆ ಮನೆ ಬಿಗ್ ಬಾಸ್ ಮನೆ ದೊಡ್ಡ ಮನೆಗೆ ಬರಬಹುದು. ರಕ್ಷಿತಾ ಮತ್ತು ಧ್ರುವಂತ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂದುಕೊಂಡಿರುವ ಕೆಲವು ಮನೆಯ ಸದಸ್ಯರಿಗೆ ಇದು ಶಾಕಿಂಗ್ ಆದ್ರೆ ಇನ್ನು ಕೆಲವರಿಗೆ ಖುಷಿಯಾಗಿರೋದು ಗ್ಯಾರಂಟಿ. ಯಾರಿಗೆ ಶಾಕ್ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಸ್ಪಂದನಾ ಮತ್ತು ಕಾವ್ಯ ಅವರಿಗೆ ಮಾತ್ರ ಇವರು ವಾಪಸ್ ಬಂದ್ರೆ ದೊಡ್ಡ ಶಾಕ್ ಆಗುತ್ತೆ. ಯಾಕಂದ್ರೆ ರಕ್ಷಿತಾ ಯಾಕಂದ್ರೆ ರಕ್ಷಿತಾ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ದೊಡ್ಡ ಮನೆಯಲ್ಲಿ ಖುಷಿಯಾಗಿದ್ದವರು ಅಂದ್ರೆ ಕಾವ್ಯ ಮತ್ತು ಸ್ಪಂದನ ಮಾತ್ರ. ಬಹುಶಃ ರಕ್ಷಿತಾ ಕಮ್ಬ್ಯಾಕ್ ಮಾಡ್ತಾ ಇದ್ದಂತೆ ಸಣ್ಣದೊಂದು ಚರ್ಚೆ ಆಗೋದಂತೂ ಗ್ಯಾರಂಟಿ. ಆದ್ರೆ ಧ್ರುವಂತ್ ಪಾಲಿಗೆ ಹಾಗಿಲ್ಲ. ಮುಂದೆ ಹೇಗೋ ಏನು ಎನ್ನುವಂತಿದೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಧ್ರುವಂತ್ ಮನೆಯಿಂದ ಹೊರಗೆ ಹೋಗೋದು ಗ್ಯಾರಂಟಿ. ಯಾಕಂದ್ರೆ ಕಳೆದ ಎರಡು ಮೂರು ವಾರಗಳಲ್ಲಿ ಧ್ರುವಂತ್ ಬಾಟಮ್ ಟೂ ಸ್ಥಾನದಲ್ಲಿದ್ರು. ಹೀಗಾಗಿ ಸ್ವಲ್ಪ ಡೇಂಜರ್ ಝೋನ್ ಅಂತ ಹೇಳಬಹುದು. ಇನ್ನು ಈ ವಾರ ಧ್ರುವಂತ್ ಹಾಗೂ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇರದೇ ಇದ್ದಿದ್ದರಿಂದ ಇಬ್ಬರಿಗೂ ಯಾವುದೇ ರೀತಿಯ ಟಾಸ್ಕ್ ಇಲ್ಲ. ಹೀಗಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಈ ಇಬ್ಬರು ಸ್ಪರ್ಧಿಗಳಿಲ್ಲ. ಇಡೀ ಇದೇ ಕಾರಣಕ್ಕೆ ಇಬ್ಬರು ಸ್ಪರ್ಧಿಗಳು ಸೇವ್ ಆಗಿದ್ದಾರೆ. ಆದರೆ ಇನ್ನೊಂದು ದಿನ ಬಿಗ್ ಬಾಸ್ ಮನೆಗೆ ಸೇರಿಕೊಳ್ತಾ ಇದ್ದಂತೆ ಮುಂದಿನ ವಾರದ ನಾಮಿನೇಷನ್ ಭೂತ ಕಾಡೋದಕ್ಕೆ ಶುರುವಾಗುತ್ತೆ. ಈ ವಾರ ಏನು ಸೀಕ್ರೆಟ್ ರೂಮ್ ಸೇರಿಕೊಂಡು ಸೇವ್ ಆಗಿದ್ದಾರೆ. ಆದರೆ ಮುಂದಿನ ವಾರ ಹೀಗೆ ಇರಲ್ಲ. ಅದರಲ್ಲೂ ಧ್ರುವಂತ್ ಪಾಲಿಗೆ ಮುಂದಿನ ವಾರ ಅಗ್ನಿ ಪರೀಕ್ಷೆ ಇದ್ದಂತೆ. ಯಾಕಂದ್ರೆ ಕಳೆದ ಸೀಸನ್ನಲ್ಲೂ ಸೀಕ್ರೆಟ್ ರೂಮ್ ಟಾಸ್ಕ್ ಇತ್ತು. ಆ ವಾರ ನಡೆದ ಎಲಿಮಿನೇಷನ್ನಲ್ಲಿ ಚೈತ್ರಾ ಜೊತೆ ಸೇರಿ ಇನ್ನೊಬ್ಬ ಸ್ಪರ್ಧಿಯನ್ನ ಉಳಿಸಿಕೊಂಡಿದ್ರು. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಲೆಕ್ಕದಲ್ಲಿ ಇಬ್ಬರನ್ನ ನಾಮಿನೇಟ್ ಮಾಡಿದ್ರು. ಆದ್ರೆ ಚೈತ್ರಾ ಮಾತ್ರ ಸೀಕ್ರೆಟ್ ರೂಮ್ ಸೇರಿಕೊಂಡಿದ್ರು. ಕಳೆದ ಬಾರಿ ಒಬ್ಬರೇ ಸೀಕ್ರೆಟ್ ರೂಮ್ನಲ್ಲಿದ್ದರೆ ಈ ಬಾರಿ ಇಬ್ಬರು ಸೀಕ್ರೆಟ್ ರೂಮ್ ಸೇರಿಕೊಂಡಿದ್ದಾರೆ. ದೊಡ್ಡ ಅಪಾಯ ಎದುರಾಗೋದು ಗ್ಯಾರಂಟಿ. ಕಳೆದ ಬಾರಿ ಸೀಕ್ರೆಟ್ ರೂಮ್ನಿಂದ ಹೊರಬಂದಿದ್ದ ಚೈತ್ರ ಒಂದೇ ವಾರಕ್ಕೆ ಮನೆಗೆ ಹೋಗಿದ್ರು. ಕಳೆದ ಬಾರಿ ಕೂಡ ಫಿನಾಲೆಗೆ ಎರಡು ವಾರ ಇದ್ದಾಗಲೇ ಚೈತ್ರ ಔಟ್ ಆಗಿದ್ರು. ಈಗ ಈಗ ಕೂಡ ಧ್ರುವಂತ್ ವಿಷಯದಲ್ಲಿ ಇದೇ ಆಗುತ್ತಾ ಅನ್ನೋ ಅನುಮಾನ ಕಾಡಿದೆ. ಚೈತ್ರ ಅವರಂತೆ ಸೀಕ್ರೆಟ್ ರೂಮ್ಗೆ ಹೋಗಿರುವ ಧ್ರುವಂತ್ ಫಿನಾಲೆ ಇನ್ನೊಂದು ವಾರ ಇರುವಂತೆ ಎಲಿಮಿನೇಟ್ ಆಗ್ತಾರಾ ಅನ್ನುವ ಚರ್ಚೆ ಹುಟ್ಟುಕೊಂಡಿದೆ. ಧ್ರುವಂತ್ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ಹೋಗೋದು ಅವರ ಆಟದ ಮೇಲೆ ನಿಂತಿದೆ. ಧ್ರುವಂತ್ ನೀಟಾಗಿ ಪ್ಲಾನ್ ಮಾಡಿ ಆಟ ಆಡಿದ್ರೆ ಉಳಿಯೋದು ಪಕ್ಕ, ಇಲ್ಲಾಂದ್ರೆ ಮನೆಗೆ ಹೋಗೋದು ಗ್ಯಾರಂಟಿ ಅನ್ನಬಹುದು. ಈ ಬಗ್ಗೆ ನೀವೇನು ಹೇಳ್ತೀರಾ? ಧ್ರುವಂತ್ ಆಟ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.